ಅವರು ಕಾಂಗ್ರೆಸ್ ಏನಂದ್ರೆ ಹಿಂದೂ ವಿರೋಧಿಯ ಡಿ ಎನ್ ಎ ಇದೆ ಅಂತ ಸರ್ ಕಾಂಗ್ರೆಸ್ನವ್ರಿಗೆ, ಸಿ ಟಿ ರವಿ ಅವರು ಸರ್.
ಯಾವುದು ಹಿಂದೂ ವಿರೋಧಿ ಡಿ ಎನ್ ಎ ಯಾಕೆ? ನಾವು ನೋಡಿ, ಈ ಸರ್ಕಾರ ನಿನ್ನೆ ನೋಡಿದೆ ಸ್ಟೇಟ್ಮೆಂಟು, ಈ ಸರ್ಕಾರ ಹಿಂದೂ ವಿರೋಧಿ ಅಲ್ಲ, ನಮ್ಮ ಸರ್ಕಾರ ಯಾರ ವಿರೋಧಿನಲ್ಲ, ಸಂವಿಧಾನದ ಪರ ಇದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಸಂವಿಧಾನದಲ್ಲಿ ಸಿ ಟಿ ರವಿ ಅವರಿಗೆ ಅವಕಾಶ ಇಲ್ಲ ಅಂದರೆ ನಾವು ಅವ್ರ ವಿರೋಧಿನೂ ಕೂಡ.
ಸರಿ
ಸಂವಿಧಾನದಲ್ಲಿ ಅವ್ರ ವಿರೋಧ ಇದೆ, ಅವ್ರ ಪರವಾಗಿದೆ ಅಲ್ವಾ, ನಾವು ಅವ್ರ ಪರವಾಗಿದ್ದೀವಿ. ಈಗ ನೀವೆಲ್ಲ ಎಲ್ಲ ಹಿಂದೂಗಳೇ ಅಲ್ಲ, ನಾನು ನಿಮ್ಮ ವಿರುದ್ಧ ಇದ್ದೀನಾ? ಹ್ಞೂ ಸುಮ್ಮ ಬಿ ಜೆ ಪಿ ಏನೋ ಹೇಳ್ತಾರಂದ್ರೆ ಕೇಳಿದ್ರೆ ಹೆಂಗೆ?
ಇಲ್ಲ, ಆ ಥರ ವಾತಾವರಣ ಆ್ಯಂಟಿ ಹಿಂದೂ ಅಂತೇಳಿ ಕಾಂಗ್ರೆಸ್ ವಾತಾವರಣ ಏರ್ಪಡ್ತಾ ಇದೆ.
ಕಾಂಗ್ರೆಸ್ ವಾತಾವರಣ ಇವ್ರು ನಾನು ನಂದು ಒಂದೇ ಪ್ರಶ್ನೆ ಸರ್, ಜೂಜ್ ಮಾರೋರು, ಜೂಜ್ ಆಡಿಸೋರು, ಮಟ್ಕಾ ಮಾರೋರು, ಸಾರಾಯಿ ಮಾರೋರು, ಕರ್ಸೇವಕರು, ರಾಮ್ ಭಕ್ತರು ಒಪ್ತೀರಾ ನೀವು? ಸಿಂಪಲ್.
ಸರ್, ತಾವು ರಾಮ್ ಭಕ್ತರ ಸರ್ ಈಗ?
ಯಾವ ಸರ್?
ತಾವು
ನಾನು ಸಂವಿಧಾನ ಭಕ್ತ ಸರ್, ನಾನು ಸಂವಿಧಾನದ ಭಕ್ತಿದ್ದೀನಿ, ಅದಕ್ಕೆ ಅದರಲ್ಲಿ ಆಂಬಿಗ್ಯೂಟಿ ನನ್ನಲ್ಲಿಲ್ಲ. ಈಗ ಆಸ್ತಿಕರು ಸಂವಿಧಾನದಲ್ಲಿ ಅವಕಾಶ ಇದೆ, ನಾಸ್ತಿಕರಿಗೂ ಅವಕಾಶ ಇದೆ.
ಸರ್ ಈಗ ದಲಿತ ಮತಗಳನ್ನು ಸೆಳೆ
ಅವರು ಕಾಂಗ್ರೆಸ್ ಏನಂದ್ರೆ ಹಿಂದೂ ವಿರೋಧಿಯ ಡಿ ಎನ್ ಎ ಇದೆ ಅಂತ ಸರ್ ಕಾಂಗ್ರೆಸ್ನವ್ರಿಗೆ, ಸಿ ಟಿ ರವಿ ಅವರು ಸರ್.
ಯಾವುದು ಹಿಂದೂ ವಿರೋಧಿ ಡಿ ಎನ್ ಎ ಯಾಕೆ? ನಾವು ನೋಡಿ, ಈ ಸರ್ಕಾರ ನಿನ್ನೆ ನೋಡಿದೆ ಸ್ಟೇಟ್ಮೆಂಟು, ಈ ಸರ್ಕಾರ ಹಿಂದೂ ವಿರೋಧಿ ಅಲ್ಲ, ನಮ್ಮ ಸರ್ಕಾರ ಯಾರ ವಿರೋಧಿನಲ್ಲ, ಸಂವಿಧಾನದ ಪರ ಇದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಸಂವಿಧಾನದಲ್ಲಿ ಸಿ ಟಿ ರವಿ ಅವರಿಗೆ ಅವಕಾಶ ಇಲ್ಲ ಅಂದರೆ ನಾವು ಅವ್ರ ವಿರೋಧಿನೂ ಕೂಡ.
ಸರಿ
ಸಂವಿಧಾನದಲ್ಲಿ ಅವ್ರ ವಿರೋಧ ಇದೆ, ಅವ್ರ ಪರವಾಗಿದೆ ಅಲ್ವಾ, ನಾವು ಅವ್ರ ಪರವಾಗಿದ್ದೀವಿ. ಈಗ ನೀವೆಲ್ಲ ಎಲ್ಲ ಹಿಂದೂಗಳೇ ಅಲ್ಲ, ನಾನು ನಿಮ್ಮ ವಿರುದ್ಧ ಇದ್ದೀನಾ? ಹ್ಞೂ ಸುಮ್ಮ ಬಿ ಜೆ ಪಿ ಏನೋ ಹೇಳ್ತಾರಂದ್ರೆ ಕೇಳಿದ್ರೆ ಹೆಂಗೆ?
ಇಲ್ಲ, ಆ ಥರ ವಾತಾವರಣ ಆ್ಯಂಟಿ ಹಿಂದೂ ಅಂತೇಳಿ ಕಾಂಗ್ರೆಸ್ ವಾತಾವರಣ ಏರ್ಪಡ್ತಾ ಇದೆ.
ಕಾಂಗ್ರೆಸ್ ವಾತಾವರಣ ಇವ್ರು ನಾನು ನಂದು ಒಂದೇ ಪ್ರಶ್ನೆ ಸರ್, ಜೂಜ್ ಮಾರೋರು, ಜೂಜ್ ಆಡಿಸೋರು, ಮಟ್ಕಾ ಮಾರೋರು, ಸಾರಾಯಿ ಮಾರೋರು, ಕರ್ಸೇವಕರು, ರಾಮ್ ಭಕ್ತರು ಒಪ್ತೀರಾ ನೀವು? ಸಿಂಪಲ್.
ಸರ್, ತಾವು ರಾಮ್ ಭಕ್ತರ ಸರ್ ಈಗ?
ಯಾವ ಸರ್?
ತಾವು
ನಾನು ಸಂವಿಧಾನ ಭಕ್ತ ಸರ್, ನಾನು ಸಂವಿಧಾನದ ಭಕ್ತಿದ್ದೀನಿ, ಅದಕ್ಕೆ ಅದರಲ್ಲಿ ಆಂಬಿಗ್ಯೂಟಿ ನನ್ನಲ್ಲಿಲ್ಲ. ಈಗ ಆಸ್ತಿಕರು ಸಂವಿಧಾನದಲ್ಲಿ ಅವಕಾಶ ಇದೆ, ನಾಸ್ತಿಕರಿಗೂ ಅವಕಾಶ ಇದೆ.
ಸರ್ ಈಗ ದಲಿತ ಮತಗಳನ್ನು ಸೆಳೆ
ಅವರು ಕಾಂಗ್ರೆಸ್ ಏನಂದ್ರೆ ಹಿಂದೂ ವಿರೋಧಿಯ ಡಿ ಎನ್ ಎ ಇದೆ ಅಂತ ಸರ್ ಕಾಂಗ್ರೆಸ್ನವ್ರಿಗೆ, ಸಿ ಟಿ ರವಿ ಅವರು ಸರ್.
ಯಾವುದು ಹಿಂದೂ ವಿರೋಧಿ ಡಿ ಎನ್ ಎ ಯಾಕೆ? ನಾವು ನೋಡಿ, ಈ ಸರ್ಕಾರ ನಿನ್ನೆ ನೋಡಿದೆ ಸ್ಟೇಟ್ಮೆಂಟು, ಈ ಸರ್ಕಾರ ಹಿಂದೂ ವಿರೋಧಿ ಅಲ್ಲ, ನಮ್ಮ ಸರ್ಕಾರ ಯಾರ ವಿರೋಧಿನಲ್ಲ, ಸಂವಿಧಾನದ ಪರ ಇದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಸಂವಿಧಾನದಲ್ಲಿ ಸಿ ಟಿ ರವಿ ಅವರಿಗೆ ಅವಕಾಶ ಇಲ್ಲ ಅಂದರೆ ನಾವು ಅವ್ರ ವಿರೋಧಿನೂ ಕೂಡ.
ಸರಿ
ಸಂವಿಧಾನದಲ್ಲಿ ಅವ್ರ ವಿರೋಧ ಇದೆ, ಅವ್ರ ಪರವಾಗಿದೆ ಅಲ್ವಾ, ನಾವು ಅವ್ರ ಪರವಾಗಿದ್ದೀವಿ. ಈಗ ನೀವೆಲ್ಲ ಎಲ್ಲ ಹಿಂದೂಗಳೇ ಅಲ್ಲ, ನಾನು ನಿಮ್ಮ ವಿರುದ್ಧ ಇದ್ದೀನಾ? ಹ್ಞೂ ಸುಮ್ಮ ಬಿ ಜೆ ಪಿ ಏನೋ ಹೇಳ್ತಾರಂದ್ರೆ ಕೇಳಿದ್ರೆ ಹೆಂಗೆ?
ಇಲ್ಲ, ಆ ಥರ ವಾತಾವರಣ ಆ್ಯಂಟಿ ಹಿಂದೂ ಅಂತೇಳಿ ಕಾಂಗ್ರೆಸ್ ವಾತಾವರಣ ಏರ್ಪಡ್ತಾ ಇದೆ.
ಕಾಂಗ್ರೆಸ್ ವಾತಾವರಣ ಇವ್ರು ನಾನು ನಂದು ಒಂದೇ ಪ್ರಶ್ನೆ ಸರ್, ಜೂಜ್ ಮಾರೋರು, ಜೂಜ್ ಆಡಿಸೋರು, ಮಟ್ಕಾ ಮಾರೋರು, ಸಾರಾಯಿ ಮಾರೋರು, ಕರ್ಸೇವಕರು, ರಾಮ್ ಭಕ್ತರು ಒಪ್ತೀರಾ ನೀವು? ಸಿಂಪಲ್.
ಸರ್, ನಾವು ರಾಮ್ ಭಕ್ತರ ಸರ್ ಈಗ.
ಯಾವ ಸರ್? ನಾನು ಸಂವಿಧಾನ ಭಕ್ತ ಸರ್.